ಆತ ಐವತ್ನಾಲ್ಕು ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದ. ಅಂತಹ ಕುಖ್ಯಾತ ಕಳ್ಳನನ್ನು davanagere ಪೊಲೀಸರು ಬಂಧಿಸಿದ್ದು ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿದ್ದರು. ಈ ವೇಳೆ ಆತ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದು, ಪೊಲೀಸರು ಆತನ ಕಾಲಿಗೆ ಗುಂಡು ಹಾರಿಸಿದ್ದು, ಗಾಯಾಳು ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಹಾಗಿದ್ದರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ. ದರೋಡೆ ಪ್ರಕರಣದ ಆರೋಪಿ ಕಾಲಿಗೆ ಗುಂಡೇಟು. ಮಹಜರಿಗೆ ಕರೆದುಕೊಂಡು ಹೋದಾಗ ಪೊಲೀಸರ ಮೇಲೆ ಕಲ್ಲು ತೂರಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದ ಆರೋಪಿ. davanagere ತಾಲೂಕಿನ ತೋಳಹುಣಸೆ ಬಳಿ ಫೈರಿಂಗ್. ಆರೋಪಿ ಕಾಲಿಗೆ ಸಿಪಿಐ ಶಿಲ್ಪರಿಂದ ಗುಂಡೇಟು. ಹೀಗೆ ಪೊಲೀಸರಿಂದ ಗುಂಡೇಟು ತಿಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಈತನ ಹೆಸರು ನವೀನ್. ತುಮಕೂರು ಜಿಲ್ಲೆಯ ಪಿ ಗೊಲ್ಲರಹಳ್ಳಿಯ ನವೀನ್ ಚಿತ್ರದುರ್ಗ ಜಿಲ್ಲೆಯ ಚಿತ್ರಳ್ಳಿ ಬಳಿ ವಯೋವೃದ್ಧಿಯ ರೇಪ್ ಅಂಡ್ ಮರ್ಡರ್ ಸೇರಿದಂತೆ ಐವತ್ನಾಲ್ಕು ಪ್ರಕರಣಗಳು ನವೀನ್ ಮೇಲೆ ದಾಖಲಾಗಿವೆ. ಕಳೆದ ಕೆಲ ದಿನಗಳ ಹಿಂದೆ davanagere ನಗರದ ಎಸ್ಎಸ್ ಬಡಾವಣೆಯಲ್ಲಿ ವೃದ್ಧೆಯ ಮೇಲೆ ಹಲ್ಲೆ ಮಾಡಿ ಮನೆಯಲ್ಲಿದ್ದ ಇನ್ನೂರ ಐವತ್ತು ಗ್ರಾಂ ಬಂಗಾರ ಹಾಗೂ ಒಂದು ಕೆಜಿ ಬೆಳ್ಳಿ ಆಭರಣವನ್ನ ದರೋಡೆ ಮಾಡಿದ್ದು, ಈ ಸಂಬಂಧ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನವೀನ್ನನ್ನ ಬಂಧಿಸಿದ್ದು, davanagere ಹೊರವಲಯದ ತೋಳಹುಣಸೆ ಬಳಿ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿದ್ದರು. ಆಗ ನವೀನ್ ನೇಚರ್ ಕಾಲ್ ಹೋಗುವುದಾಗಿ ಹೇಳಿದ್ದು, ಆತನನ್ನ ಪೊಲೀಸರು ಇಳಿಸಿದ್ದಾರೆ. ಅಲ್ಲಿಂದ ತಪ್ಪಿಸಿಕೊಳ್ಳಲು ನವೀನ್ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದ್ದು, ವಿದ್ಯಾನಗರ ಸಿಪಿಐ ಶಿಲ್ಪಾ ಆತ್ಮರಕ್ಷಣೆಗಾಗಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಆದರೂ ನವೀನ್ ಕಲ್ಲು ತೂರಾಟ ಮುಂದುವರಿಸಿದ್ದು, ಆತನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಇದರಿಂದಾಗಿ ನವೀನ್ ಗಾಯಗೊಂಡಿದ್ದು davanagere ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯಲ್ಲಿ ಸಿಪಿಐ ಶಿಲ್ಪಾ ಹಾಗೂ ಕಾನ್ಸ್ಟೇಬಲ್ ಚಂದ್ರಶೇಖರ್ಗೆ ಗಾಯಗಳಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ದಿವಸ ಈಗ ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಇಪ್ಪತ್ತೊಂದನೇ ತಾರೀಕು ನಮ್ಮ ಎಸ್ ಎಸ್ ನಗರದಲ್ಲಿ ಸುಮಾರು ಒಂದು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಯಲ್ಲಿ ಎಂಬತ್ತು ವರ್ಷದ ಅಜ್ಜಿಯವರು ಮನೆ ಒಳಗೆ ಇದ್ದಾಗ ಆ ಅಜ್ಜಿಯ ತಲೆಗೆ ಹೊಡೆದು ಅಲ್ಲಿದ್ದಂತಹ ಸುಮಾರು ಇನ್ನೂರೈವತ್ತು ಗ್ರಾಮ್ ಗೋಲ್ಡು ಮತ್ತು ಒಂದು ಕೆ ಜಿಯಷ್ಟು ಬೆಳ್ಳಿಯನ್ನು ತೆಗೆದುಕೊಂಡು ಹೋಗಿರ್ತಾರೆ. ಅದರ ನಂತರ ಆರೋಪಿಯನ್ನು ಪತ್ತೆ ಮಾಡಲಿಕ್ಕೆ ನಾವು ಒಂದು ನಾಲ್ಕು ತಂಡ ನಮ್ಮ ಡಿ ಎಸ್ ಪಿ ಸಿಟಿ ಮತ್ತು ಪಿ ಐ ವಿದ್ಯಾನಗರ ಅವರು ಮಾಡಿ ಅವತ್ತಿಂದನೇ ಹುಡುಕ್ತಾ ಇದ್ವಿ. ಆ ಆರೋಪಿಗೆ ಹುಡುಕ್ತಾ ಇರಬೇಕಾದ್ರೆ ಇವತ್ತು ಬೆಳಗ್ಗೆ ನಮಗೆ ಬಾಬು ಶಾ ಪಾಳ್ಯದಲ್ಲಿ ಸಿಕ್ಕಿದ್ದಾರೆ. ಅವರಿಗೆ ಸಿಕ್ಕಿದ್ದಾದಮೇಲೆ ವಿಚಾರಣೆ ಮಾಡಿಕೊಂಡು ಕರ್ಕೊಂಡು ಬಂದಿದ್ದರು. ಅದಾದಮೇಲೆ ಎಲ್ಲ ಲೀಗಲ್ ಪ್ರೊಸೀಜರ್ಸ್ ಮಾಡಬೇಕಾಗಿತ್ತು. ಪಂಚನಾಮ ಮಾಡಬೇಕಾದ್ರೆ ಅವರು ನೇಚರ್ ಕಾಲ್ಗೆ ಹೋಗಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಹೋಗಿದ್ದಾರೆ. ತದನಂತರ ಹಿಡ್ಕೊಳ್ಳೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಯವ್ರ ಮೇಲೆ ಮತ್ತು ವಿದ್ಯಾನಗರ ಇನ್ಸ್ಪೆಕ್ಟರ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ತದನಂತರ ಅವರು ಅವನಿಗೆ ವಾರ್ನ್ ಮಾಡಲಿಕ್ಕೆ ಅಂತ ಹೇಳಿ ಏರ್ ಫೈರ್ ಮಾಡ್ತಾರೆ. ಅದಾದರೂ ಕೂಡ ಅವನು ಕೇಳೋದಿಲ್ಲ. ಹಾಗಾಗಿ ಅವರು ಅವನ ಆರೋಪಿಯಲ್ಲಿದ್ದನಿಗೆ ಕಾಲಿಗೆ ಗುಂಡನ್ನು ಹಾರಿಸಿದ್ದಾರೆ. ಇಮಿಡಿಯೇಟಾಗಿ ನಮ್ಮ ವಿಕ್ಟಿಮ್ಸ್ಗೆ, ಯಾರು ಚಂದ್ರು ಅಂತ ಅವ್ರಿಗೆ ಗಾಯ ಆಗಿದೆ, ಅವ್ರಿಗೆ ನಮ್ಮ ವಿದ್ಯಾನಗರ ಇನ್ಸ್ಪೆಕ್ಟರ್ಗೆ ಮತ್ತು ಅಕ್ಯೂಸ್ಗೆ ಕೂಡ ಇಮಿಡಿಯೇಟ್ಲಿ ಜಿಲ್ಲಾಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಡಾಕ್ಟರ್ಸ್ ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ನವೀನ್ ಐವತ್ನಾಲ್ಕು ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದ. ಕೊಲೆ, ದರೋಡೆ, ಕಳವು, ಅತ್ಯಾಚಾರ ಸೇರಿದಂತೆ ನವೀನ್ ವಿರುದ್ಧ ರಾಜ್ಯದ ವಿವಿಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದಿದ್ದರೂ ಅಪರಾಧ ಕೃತ್ಯದಲ್ಲಿ ಮತ್ತೆ ಪಾಲ್ಗೊಂಡಿದ್ದು, ಇದೀಗ ಗುಂಡೇಟು ತಿಂದು ಆಸ್ಪತ್ರೆ ಸೇರಿದ್ದಾನೆ. ಇದೀಗ ಮಹಿಳಾ ಸಿಪಿಐ ಶಿಲ್ಪಾ ಆರೋಪಿ ಕಾಲಿಗೆ ಗುಂಡೇಟು ನೀಡಿದ್ದಾರೆ. ಕಳೆದ ಹದಿನೈದು ದಿನಗಳಲ್ಲಿ davanagere ಜಿಲ್ಲೆಯಲ್ಲಿ ಇದು ಎರಡನೇ ಫೈರಿಂಗ್ ಆಗಿದ್ದು, ಘಟನೆ ತಿಳಿಯುತ್ತಿದ್ದಂತೆ ಎಸ್ಪಿ ಉಮಾ ಪ್ರಶಾಂತ್ ಆಸ್ಪತ್ರೆಗೆ ಭೇಟಿ ನೀಡಿ ಸಿಪಿಐ ಶಿಲ್ಪಾ, ಕಾನ್ಸ್ಟೇಬಲ್ ಚಂದ್ರು ಅವರ ಆರೋಗ್ಯ ವಿಚಾರಿಸಿದರಲ್ಲದೆ ಆರೋಪಿ ನವೀನ್ ಬಗ್ಗೆ ಮಾಹಿತಿ ನೀಡಿದರು.
ಹೌದು, ನಾವು ಪರಿಶೀಲನೆ ಮಾಡಲಾಗಿ ಅವನ ಮೇಲೆ ಈಗ ಸುಮಾರು ಐವತ್ನಾಲ್ಕು ಕೇಸಸ್ ಇದ್ದಾವೆ. ಸೊ ಐವತ್ನಾಲ್ಕು ಕೇಸಸ್ ಇದೆ. ಆ ಐವತ್ನಾಲ್ಕು ಕೇಸಸ್ಸಲ್ಲಿ ಈಗಾಗಲೇ ಎರಡು ಸಾವಿರದ ಹದಿನಾರವರೆಗೆ ಸರಗಳ್ಳತನ ಒಂದು ಮೂರು, ಟೆಂಪಲ್ ಥೆಫ್ಟ್ ಹದಿನಾರು, ಬೈಕ್ ಕಳ್ಳತನ ಆರು, ಹೀಗೆ ಈ ಥರ ಸೇರಿ ಒಂದು ಮೂವತ್ತೊಂದು ಆಗಿತ್ತು. ಈವನ್ ಟೂ ತೌಸಂಡ್ ಸಿಕ್ಸ್ಟೀನ್ ಆದಮೇಲೆ ಕೂಡ ಈಗ ರೀಸೆಂಟಾಗಿ ಇಪ್ಪತ್ತ್ಮೂರು ಕೇಸಸ್ ಆಗಿದೆ, ಇನ್ಕ್ಲೂಡಿಂಗ್ ರೇಪ್ ಆ್ಯಂಡ್ ಮರ್ಡ್ರು, ಮೊನ್ನೆ ಆಗಿದ್ದು ಡಕಾಯಿತಿ ಆಗಿರ್ಬೋದು, ಟೆಂಪಲ್ ಥೆಫ್ಟು, ಚೈನ್ ಸ್ನ್ಯಾಚಿಂಗ್ ಎಲ್ಲ. ಇದಾದಮೇಲೆ ಅವನಿಗೆ ಹಿಡಿದಾದ್ಮೇಲೆ ಈಗ ಚಿತ್ರದುರ್ಗದಲ್ಲಿ ಆಗಿದ್ದಂತಹ ಒಂದು ರೇಪ್ ಆ್ಯಂಡ್ ಮರ್ಡ್ರು, ಇನ್ನು ಮೂರು ಚೈನ್ ಸ್ನ್ಯಾಚಿಂಗು, ಮತ್ತು ಆಂಧ್ರ ಪ್ರದೇಶ ರತ್ನಗಿರಿಯಲ್ಲಿ ಅಲ್ಲಿ ಕೂಡ ಕೊಲ್ಲಂ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೂಡ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಅದು ಬಿಟ್ಟು ನಮ್ಮಲ್ಲಿ ಚೈನ್ಸ್ ಮೊನ್ನೆ ಅಜ್ಜಿಗೆ ಅಟ್ಯಾಕ್ ಅಟ್ಯಾಕ್ ಮಾಡಿದ್ದು, ಮತ್ತು ಮಾಯಕೊಂಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಟೆಂಪಲ್ ಥೆಫ್ಟು. ಹೀಗೆ ಇವರು ಹೆಚ್ಚು ಟೆಂಪಲ್ ಥೆಫ್ಟು ಮತ್ತು ಸೀನಿಯರ್ ಸಿಟಿಸನ್ಸ್ಗೆ ಅಟ್ಯಾಕ್ ಮಾಡಿ ಈ ಥರ ಕಿತ್ಕೊಂಡು ಹೋಗೋದು ಫೋರ್ಸ್ಫುಲಿ, ಈ ಥರ ಪ್ರವೃತ್ತಿ ಉಳ್ಳವರಾಗಿರ್ತಾರೆ. davanagere ಮೇಲೆ ಈಗ ನಮಗೆ ಬೈಕು ಇದಲ್ಲದೆ ಇವರು ಅಫೆನ್ಸ್ ಮಾಡಲಿಕ್ಕೆ ಅಂತ ಬೈಕ್ ಕದೀತಾ ಇರ್ತಾರೆ. ಇವರು ದಾವಣಗೆರೆಯಲ್ಲಿ ಇವಾಗ ನಾವು ವೆರಿಫೈ ಮಾಡಿದಾಗ ಈಗ ಏನಾಗ್ತಾ ಇದೆ, ಇವೇ ಈ ಪ್ರಕರಣಗಳೇ. ನಿನ್ನೆ ಮಾಯಕೊಂಡದಲ್ಲಿ ಟೆಂಪಲ್ ಥೆಫ್ಟ್ ಆಗಿರ್ಬೋದು, ಅಜ್ಜಿ ಮೇಲೆ ಅಟ್ಯಾಕ್ ಆಗಿದ್ದಾಗಿದೆ, ಮತ್ತು ಉಳಿದಂತೆ ಬೈಕನ್ನು ಥೆಫ್ಟ್ ಮಾಡಿರುವಂಥದ್ದು ಒಂದು ಮೂರು ಪ್ರಕರಣವನ್ನು ಈಗ ಇದು ಮಾಡಿದೆ. ಒಟ್ಟಾರೆಯಾಗಿ ಇವನನ್ನು ಈಗ ಅರೆಸ್ಟ್ ಮಾಡಾದಮೇಲೆ ಕೂಡ ಹನ್ನೊಂದು ಪ್ರಕರಣಗಳು ಪತ್ತೆ ಆಗಿರ್ತದೆ. ಇನ್ಕ್ಲೂಡಿಂಗ್ ಈಗಾಗಲೇ ಹೇಳಿದೆ rape and murder, other chain snatching, heinous ಪ್ರಕರಣಗಳು ಸೇರಿ ಹನ್ನೊಂದು ಪ್ರಕರಣಗಳು ಪತ್ತೆ ಆಗಿರ್ತದೆ. ಇವನ ಮೇಲೆ ಈಗಾಗಲೇ ಏನು ಪ್ರಕರಣಗಳಿದ್ದಾವೆ ಅದರಲ್ಲಿ ಮೂರು ಪ್ರಕರಣಗಳಲ್ಲಿ ಇವನಿಗೆ ಶಿಕ್ಷೆ ಆಗಿದೆ. ಹದಿನೆಂಟು ಪ್ರಕರಣಗಳು ಅಲ್ಲ, ಮೂವತ್ತೊಂದು ಪ್ರಕರಣಗಳು ಇನ್ನೂ ಪಿ ಟಿಯಲ್ಲಿದೆ.
ಒಟ್ಟಿನಲ್ಲಿ ತಪ್ಪಿಸಿಕೊಳ್ಳಲು ಹೋದ ನವೀನ್ ಗುಂಡೇಟು ತಿಂದು ಇದೀಗ ಆಸ್ಪತ್ರೆ ಸೇರಿದ್ದು, ಸಿಪಿಐ ಶಿಲ್ಪಾ ಅವರ ಸಾಹಸಕ್ಕೆ ಅಧಿಕಾರಿಗಳು, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.